ನನ್ನ ಸಬ್ಸ್ಕ್ರೈಬರ್ ಜೊತೆ ನಾನು ಡೈರೆಕ್ಟಾಗಿ ಫೋನಲ್ಲಿ ಮಾತಾಡೋದ ಅಂತ ಯೋಚನೆ ಮಾಡಿದ್ದೀನಿ. ಹೇಳಬೇಕು, ನಾನು ಲಾಸ್ಟಲ್ಲಿ ಹೇಳ್ತೀನಿ. ವರ್ಕ್ ಫ್ರಮ್ ಹೋಮ್ದು ಒಂದು ಇಂಪಾರ್ಟೆಂಟ್ ವಿಚಾರ ಇದೆ, ಅದರಲ್ಲಿ ಹೇಳ್ತೀನಿ. ಸೊ
ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಬಂಧುಗಳೇ. ಆರೋಗ್ಯವಾಗಿ ಖುಷಿಯಾಗಿದ್ರೆ ಅಷ್ಟೇ ಎಲ್ಲರಿಗೂ ಬೇಕಾಗಿರೋದು. ಸೊ ಆರೋಗ್ಯದ ಮುಂದೆ ಬೇರೆ ಏನೂ ಇಲ್ಲ. ಸೊ ಇವತ್ತು ಕೂಡ ಒಂದು ಸ್ಪೆಷಲ್ ಬ್ಲಾಗ್ ಒಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನು ಇವತ್ತಿನ ಸ್ಪೆಷಲ್ ಬ್ಲಾಗ್ ಅಂದರೆ, ಇವತ್ತು 1 ವರ್ಷ ಆಗಿದೆ. ಏನಕ್ಕೆ 1 ವರ್ಷ ಆಯಿತು ಅಂದರೆ, ನಮ್ಮ ಯೂಟ್ಯೂಬ್ ಜರ್ನಿನ ಶುರು ಮಾಡಿ ನಾವು 1 ವರ್ಷ ಆಗಿದೆ. ಸೊ ತುಂಬಾನೇ ಖುಷಿ ಇದೆ. ಈ 1 ವರ್ಷ ತುಂಬ ಬ್ಯೂಟಿಫುಲ್ ಜರ್ನಿ, ಇದು ಒಂದು ಒಳ್ಳೆ ಅನುಭವ. ಸೊ ನಾವು ವಿಡಿಯೋನ ಯೂಟ್ಯೂಬ್ ಚಾನಲ್ನ ಲೀಗಲ್ ಆಗಿ ಅಫಿಷಿಯಲ್ ಆಗಿ ಓಪನ್ ಮಾಡಿದ್ದು 19ನೇ ತಾರೀಕು, ಜನವರಿ 19ನೇ ತಾರೀಕು. ಸೊ 21ಕ್ಕೆ ನಾವು ಫಸ್ಟ್ ವಿಡಿಯೋನ, ಇಂಟ್ರೊಡಕ್ಷನ್ ವಿಡಿಯೋನ ಅಪ್ಲೋಡ್ ಮಾಡಿದ್ದು. ಸೊ ನಿನ್ನೆ ಅಪ್ಲೋಡ್ ಮಾಡ್ದಂಗಿದೆ. 1 ವರ್ಷ ಎಷ್ಟು ಬೇಗ ಕಳೀತು ಅಂತ ಗೊತ್ತೇ ಆಗಲಿಲ್ಲ. ತುಂಬಾನೇ ಚೆನ್ನಾಗಿತ್ತು ಈ ಜರ್ನಿ. ಏನು ನಾವು ಯೂಟ್ಯೂಬ್ ಶುರು ಮಾಡಬೇಕು ಅಂತ ಅಷ್ಟೇನು ಪ್ಲ್ಯಾನ್ ಮಾಡಿದ್ದಿಲ್ಲ. ಬಟ್ ನಾನು ರೆಗ್ಯುಲರ್ ಆಗಿ ಒಂದಷ್ಟು ಜನರದ್ದು ಚಾನಲ್ಗಳು, ಯೂಟ್ಯೂಬ್ ಚಾನಲ್ ತುಂಬ ಫೇಮಸ್, ಈಗಂತೂ ತುಂಬ ಫೇಮಸ್ ಆಗಿದ್ದಾರೆ ಎಲ್ಲರೂ. ಅವ್ರನ್ನೆಲ್ಲ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಇದ್ದೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೋ ಒಂದು ಟೈಮ್ ಪಾಸ್ಗೆ, ಒಂದು ಕಂಟೆಂಟಿಗೋಸ್ಕರ, ಒಂದು ಚೆನ್ನಾಗಿ ಇನ್ಫಾರ್ಮೇಷನ್ಗೋಸ್ಕರ ಅಂತ ನಾನು ಒಂದಷ್ಟು ಜನದ್ದು ಚಾನಲ್ನ ಫಾಲೋ ಮಾಡ್ತಾ ಇದ್ದೆ. ಸೊ ನಾನು ಮಾಡಿದ್ರೆ ಹೇಗಿರುತ್ತೆ, ಬಟ್ ಇವೆಲ್ಲ ರಿಸ್ಕ್ ಇರುತ್ತೆ, ಅಷ್ಟು ಸುಲಭ ಅಲ್ಲ ಅಂತ ನಾನು ಸುಮ್ಮನಾಗಿದ್ದೆ. ಬಟ್ ಇಲ್ಲಿಗೆ ಬಂದ ಮೇಲೆ ನನ್ನ ಹಸ್ಬೆಂಡ್ ಸಪೋರ್ಟಿಂದ ನಾನು ಒಂದು ಚಾನಲ್ನ ಓಪನ್ ಮಾಡಿದ್ದು. ಸೊ ಇದು ನನ್ನ ಚಾನಲ್, my channel ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ, it's our channel ಅಂತ ನಾನು ಹೇಳ್ತೀನಿ. ನಮ್ಮ ಚಾನಲ್ ಅಂದರೆ ನಾನು ಒಬ್ಬಳೇ ಮಾಡಿದ್ದಲ್ಲ ಇದು. ಸೊ ನನ್ನ ಹಸ್ಬೆಂಡ್ ಮೈನ್ ಸಪೋರ್ಟ್, ನನ್ನ ಹಸ್ಬೆಂಡ್, ನನ್ನ ಫ್ಯಾಮಿಲಿ, ಮತ್ತು ನೀವು ನನ್ನ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್ ಎಲ್ಲ ಸೇರಿ ಆಗಿರುವಂಥ, ಎಲ್ಲರೂ ಸೇರಿ ಮಾಡಿರುವಂಥ ಚಾನಲ್ ಇದು. ಸೊ ನಾನು ಯಾವಾಗ್ಲೂ ನನ್ನ ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ನೋಡಿ, ಅವರ್ ಚಾನಲ್ ಅಂತಾನೆ ನಾನು ಹೇಳೋದು. ಸೊ ಫಸ್ಟ್ ವಿಡಿಯೋದಲ್ಲಿ ಇದೇ ಜಾಗದಲ್ಲಿ ಕುತ್ಕೊಂಡು ನಾನು ಫಸ್ಟ್ ವಿಡಿಯೋನ ಮಾಡಿದ್ದೆ. ಇವತ್ತಿಗೂ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಆ ಫಸ್ಟ್ ವಿಡಿಯೋ ತುಂಬ ಫ್ಲೋ, ಏನೋ ಸ್ಲೋ ಆಗಿ ಅದೊಂದು ಫ್ಲೋ ಬರಲಿ ಅಂತ ಸ್ಲೋ ಆಗಿ ಮಾತಾಡಿಕೊಂಡು ಏನು ಹೇಳ್ಬೇಕಂತ ಗೊತ್ತಿಲ್ಲ. 4-6 ವಿಡಿಯೋ ರೆಫರ್ ಮಾಡಿದೆ ನಾನು ಯೂಟ್ಯೂಬಲ್ಲೇ ಹೇಗೆ ಮಾಡೋದು ಅಂತ. ಸೊ ನನ್ನ ಇಂಟ್ರಡಕ್ಷನ್ ವಿಡಿಯೋನ ನಿಧಾನಕ್ಕೆ ಕಾಮ್ ಆ್ಯಂಡ್ ಕ್ವೈಟಾಗಿ ಮಾಡಿದ್ದೀನಿ. ಬಟ್ ಇವತ್ತು ಅವತ್ತಿಗೂ ಇವತ್ತಿಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಇನ್ನೂ ಕಲಿಯೋದಿದೆ. ಈ ಒಂದು ವರ್ಷದಲ್ಲಿ ತುಂಬ ವಿಡಿಯೋಗಳನ್ನ ಹಾಕಿದ್ದೀನಿ, ಸುಮಾರು 170+ ವಿಡಿಯೋಗಳನ್ನ ನಾನು ಹಾಕಿದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ಎಲ್ಲ ನನ್ನ ಹಸ್ಬೆಂಡ್ ವಿಡಿಯೋ ಹಾಕೋದಿರಲಿ, ಟೈಟಲ್, ಡಿಸ್ಕ್ರಿಪ್ಷನ್ ಪ್ರತಿಯೊಂದೂ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾಯಿದ್ರು. ಸೊ ಇಬ್ಬರು ಕೂತು ಒಂದು ವಿಡಿಯೋನ ಹಾಕೋದಕ್ಕೆ ನಮಗೆ ಅರ್ಧ ಮುಕ್ಕಾಲು ಗಂಟೆ ಬೇಕಾಗಿತ್ತು. ಒಂದು half an hour to 1 hour ತನಕನೂ ಟೈಮ್ ಹಿಡಿತಾ ಇತ್ತು, ಮನೆ ಕೆಲಸ ಎಲ್ಲ ಮುಗಿಸಿ ಇದನ್ನು ಮಾಡಿ. ಸೊ ನೈಟ್ ಕೂಡ ಅಷ್ಟೇ 12-1 ಗಂಟೆ ತನಕನೂ ನಾವು ವಿಡಿಯೋ ಕೆಲಸನೇ ಮಾಡ್ತಾ ಇದ್ದೋ. ಸಖತ್ತು ಸ್ಟ್ರೈನ್ ಅನ್ನಿಸ್ತಾ ಇತ್ತು, ಕಣ್ಣೆಲ್ಲ ನೋವು ಬರೋದು, ತಲೆ ನೋವು ಬರೋದು. ಬಟ್ ಫೈನಲಿ ಒಂದಷ್ಟು ದಿನ ಅಂದರೆ ನಮಗೆ ಅದು ಒಂದು ಅಭ್ಯಾಸ ಆಗುವವರೆಗೂ ಸ್ವಲ್ಪ ಕಷ್ಟ ಅನ್ನಿಸ್ತು. ಬಟ್ ಅಭ್ಯಾಸ ಆದಮೇಲೆ ಈಗ ಹಂಗಲ್ಲ, ಎಲ್ಲಿ ಕೂತ್ರು ಎಲ್ಲಿ ನಿಂತ್ರು ಸ್ವಲ್ಪ ಟೈಮ್ ಸಿಕ್ಕಿದ್ರು ಹಾಗೆ ಮೊಬೈಲಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದು, ತಮ್ನೇಲ್ ರೆಡಿ ಮಾಡೋದು, ಈ ಥರ ಮಾಡ್ಬಿಡ್ತೀವಿ. ಸೊ ಇವತ್ತು ಇದೊಂದು ಖುಷಿ ಅನ್ನಿಸ್ತು ನನಗೆ. ನನ್ನ ಜೀವನದಲ್ಲಿ ಏನೇ ನಡೀತಾ ಇದೆಯೋ ಅದನ್ನು ಹೇಳ್ಬೋದಾದಂಥದ್ದನ್ನ ಪ್ರತಿಯೊಂದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನೋ ಒಂದು ಇದೊಂದು ಒಂದು ಫುಟ್ ಪ್ರಿಂಟ್ ಆಗಿ ಉಳ್ಕೊಳ್ಳಿ ಅಂತ ಅಂದರೆ ಈ ಯೂಟ್ಯೂಬಲ್ಲಿ ನನ್ನ ಜೀವನದ ಒಂದಷ್ಟು ಭಾಗಗಳು, ಒಂದಷ್ಟು ಸಮಾರಂಭಗಳು ಈ ಯೂಟ್ಯೂಬಲ್ಲಿ ಉಳಿಲಿ ಅಂತ. ಸೊ ಈ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ಈ ಪ್ರತಿಯೊಂದು ವಿಡಿಯೋಗಳನ್ನ ನಾವಾಗ ನಾವೇ ಡಿಲೀಟ್ ಮಾಡೋವರೆಗೂ ಅದು ಅಲ್ಲೇ ಇರುತ್ತೆ. ನಾವಿರೋ ತನಕ ಅಲ್ಲ, ಯೂಟ್ಯೂಬ್ ಇರೋ ತನಕನೂ ಆ ವಿಡಿಯೋಗಳಿರುತ್ತೆ. ಸೊ ಹಾಗಾಗಿ ನನ್ನ ಪ್ರತಿಯೊಂದು ಬ್ಯೂಟಿಫುಲ್ ಮೆಮೊರೀಸ್ನ ನಾನು ಈ ಯೂಟ್ಯೂಬಲ್ಲಿ ಸ್ಟೋರ್ ಮಾಡಿದ್ದೀನಿ. ಹೇಗೆ ನಾವು ಮೊಬೈಲಿಂದ ಪೆನ್ ಡ್ರೈವ್ಗೆ, ಲ್ಯಾಪ್ಟಾಪ್ಗೆ ಸೇವ್ ಮಾಡ್ಕೋತೀವೋ ಆ ಥರ ನಾನು ಯೂಟ್ಯೂಬಲ್ಲಿ ಸೇವ್ ಮಾಡಿದ್ದೀನಿ. ಇದೊಂದು ನನ್ನ ಒಂದು ಫುಟ್ ಪ್ರಿಂಟ್, ನನ್ನ ಒಂದು ಗುರುತು ಯೂಟ್ಯೂಬಲ್ಲಿ ಯಾವಾಗಲೂ ಇರುತ್ತೆ ಅಂತ ನನಗೆ ತುಂಬಾ ಖುಷಿ ಇದೆ.
ಒಂದು ವರ್ಷದ ಜರ್ನಿಯಲ್ಲಿ ಒಂದು 170 ವೀಡಿಯೋದಲ್ಲಿ ನಾನು ಒಂದಷ್ಟು ಇನ್ಫಾರ್ಮೇಷನ್ ಇರೋ ವೀಡಿಯೋನ ಹಾಕಿದ್ದೀನಿ. ಸುಮ್ಮನೆ ನನ್ನ ಡೈಲಿ ವ್ಲಾಗ್ಗಳಿಗಿಂತ ಹೆಚ್ಚಾಗಿ ನಾನು ಒಂದಷ್ಟು ಇನ್ಫಾರ್ಮೇಷನ್ ಇರೋ ವೀಡಿಯೋಗಳನ್ನ ಹಾಕಿದ್ದೀನಿ. ಅದೊಂದು ಸಮಾಧಾನ ಇದೆ ನನಗೆ. ಮೆನ್ಸ್ಟ್ರುರೇಷನ್ ಕಪ್ ಬಗ್ಗೆ ಮಾಡಿದ್ದೀನಿ, ಮತ್ತು ಮನಿ ಸೇವಿಂಗ್ ಬಗ್ಗೆ ಮಾಡಿದ್ದೀನಿ, ಮತ್ತು ಒಂದು ಪೀರಿಯಡ್ ಪ್ಯಾಂಟಿ ಬಗ್ಗೆ ನಾನು ಮಾಡಿದ್ದೀನಿ, ಮತ್ತು ಹೆಲ್ತ್ ಕೇರ್ ಟಿಪ್ಸ್ಗಳನ್ನ ಮಾಡಿದ್ದೀನಿ. ಸೊ ಹೀಗೆ ಒಂದಷ್ಟು ಇನ್ಫಾರ್ಮೇಷನ್ ನಿಮಗೆ ನಾನು ತಲುಪಿಸಿದ್ದೀನಿ ಅನ್ನೋ ಒಂದು ಸಮಾಧಾನ ನನಗಿದೆ. ಇನ್ನು ನನ್ನ ತಮ್ಮನ ಮದುವೆ ಸಮಾರಂಭದ ಪ್ರತಿಯೊಂದು ಒಂದು ತುಂಬ ಸುಂದರವಾಗಿರುವಂಥ ಒಂದಷ್ಟು ಕ್ಷಣಗಳನ್ನ ನಾನು ಕ್ಯಾಪ್ಚರ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದು ಕೂಡ ನನಗೊಂಥರ ಖುಷಿ ಇದೆ. ನಿನ್ನೆ ನೋಡ್ತಾ ಇದ್ದೆ ಒಂದು ಮದುವೆ ವ್ಲಾಗ್ಗಳನ್ನೆಲ್ಲ. ಸೊ ಯಾರು ಎಲ್ಲಿ ಬೇಕಾದರೂ ನಮ್ಮ ರಿಲೇಷನ್ಗಳು ಈ ವಿಡಿಯೋ ಇಲ್ಲ ಆ ವಿಡಿಯೋ ಇಲ್ಲ ಅಂದೇ ನೋಡ್ಬೋದು ಮದುವೆ ವಿಡಿಯೋನ ಅಂತ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಸೊ ನನ್ನ ತಮ್ಮನ ವಿಡಿಯೋ ಯೂಟ್ಯೂಬಲ್ಲಿ ಬರ್ತಾ ಇದೆ ಅಂತ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು ನನಗೆ. ಸೊ ಈ ಕ್ಷಣದಲ್ಲಿ ನಾನು ಈ ಒಂದು ವರ್ಷದ ಜರ್ನಿಲಿ ನನ್ನ ಜೊತೆಯಾಗಿ ನಿಂತಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಪೇಮೆಂಟ್ ಬಂದಿಲ್ಲ ಈವರೆಗೂ, 1 ವರ್ಷ ಆಯಿತು ನಾನು ಯೂಟ್ಯೂಬ್ ಜರ್ನಿ ಶುರು ಮಾಡಿ. ಮತ್ತು ಒಂದು 3 ತಿಂಗಳಾಯಿತು ನನಗೆ ಮಾನಿಟೈಸೇಷನ್, 3-4 ತಿಂಗಳಾಯಿತು ಮಾನಿಟೈಸೇಷನ್ ಆನ್ ಆಗಿ. ಬಟ್ ಸ್ಟಿಲ್ ಸೊ ಪೇಮೆಂಟ್ ಅದು ಸೆಕೆಂಡ್ರಿ, ಅದು ಬರುತ್ತೆ, ಅದು ಬರದೇ ಎಲ್ಲೂ ಹೋಗಲ್ಲ, ಬಂದೇ ಬರುತ್ತೆ. ಸೊ ಈ ಶ್ರಮಕ್ಕೆ ಪೇಮೆಂಟ್ ಬಂದೇ ಬರುತ್ತೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಪರವಾಗಿಲ್ಲ. ಈಗ ನನಗೆ ಒಂದಷ್ಟು ರೆಕಗ್ನಿಷನ್ ಸಿಗ್ತಾ ಇದೆ, ಅದೇ ನನಗೊಂಥರ ಖುಷಿ ಅನ್ನಿಸ್ತಾ ಇದೆ. ಸೊ ನನ್ನ ತಮ್ಮನ ಮದುವೆಲೂ ಕೂಡ ಸುಮಾರು ಜನ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ನ ನೋಡ್ತಾ ಇರ್ತೀವಿ, ತುಂಬ ಚೆನ್ನಾಗಿದೆ ಅಂತ. ಅಂದರೆ ರಿಲೇಷನ್ನೇ ಆಗಿದ್ರು ಯಾವತ್ತೂ ಮಾತಾಡ್ದೇ ಇರುವಂಥ ದೂರದ ರಿಲೇಷನ್ಗಳು ಕೂಡ, ಸಂಬಂಧಿಕರು ಕೂಡ ಬಂದು ಮಾತಾಡ್ಸಿದ್ರು. ಸೊ ಏನೋ ಒಂಥರ ಖುಷಿ ಅನ್ನಿಸ್ತು, ಪರವಾಗಿಲ್ಲ. ಈ ಪೇಮೆಂಟ್ ಸೆಕೆಂಡ್ರಿ, ಬಟ್ ಒಂದಷ್ಟು ರೆಕಗ್ನಿಷನ್ ಸಿಗ್ತಾ ಇದೆ ನಮಗೆ. ಓಕೆ ಫೈನ್, ಯಾರೋ ಒಂದಷ್ಟು ಜನ ಗುರುತಿಸ್ತಾ ಇದ್ದಾರೆ ಅಂದರೆ ತುಂಬಾ ಖುಷಿ ಅನಿಸುತ್ತೆ. ಸಬ್ಸ್ಕ್ರೈಬರ್ಸ್ ಮಾತ್ರ ಇಷ್ಟು ಬೇಗ 3000 ಜನ ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಕೆಲವು ಯೂಟ್ಯೂಬರ್ಸ್ಗೆ ಒಂದು ವರ್ಷಕ್ಕೆ ಮಾನಿಟೈಸೇಷನ್ ಆಗಿರೋದು ಉಂಟು, 3-4 ತಿಂಗಳಿಗೆ ಪೇಮೆಂಟ್ ಬಂದಿರೋದು ಉಂಟು. ಬಟ್ ನಾನು ಯಾವುದೇ ಕಾರಣಕ್ಕೂ ನನ್ನ ಚಾನಲ್ನ ಬೇರೆ ಚಾನಲ್ ಜೊತೆ ಕಂಪೇರ್ ಮಾಡ್ತಾ ಇಲ್ಲ. ಸೊ ನನ್ನ ಅನುಭವ ನನಗೆ, ಬೇರೆಯವ್ರ ಅನುಭವ ಬೇರೆಯವರಿಗೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ನನಗೆ ನನ್ನ ಯೂಟ್ಯೂಬ್ ಜರ್ನಿಲಿ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದಷ್ಟು ವೀಡಿಯೋಗಳು ಚೆನ್ನಾಗಿ ವ್ಯೂಸ್ ಆಗಿದೆ, ಒಂದಷ್ಟು ವೀಡಿಯೋಗಳಿಗೆ ವ್ಯೂಸ್ ಆಗಿಲ್ಲ. ಬಟ್ ಸ್ಟಿಲ್ ಅದೇನು ಮ್ಯಾಟ್ರ್ ಅಲ್ಲ. ಒಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡಬೇಕನ್ನೋದಷ್ಟೇ ನನ್ನ ಉದ್ದೇಶ. ಸೊ ನಾನು ಕೊಡ್ತಾ ಇದ್ದೀನಿ, ಮುಂದೆನೂ ಕೂಡ ನಾನು ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ.
ಸೊ ನಿಮ್ಮ ಸಪೋರ್ಟ್ ಹೀಗೆ ನನಗಿರಲಿ ಅಂತ ನಾನು ಕೇಳ್ಕೊತೀನಿ. 3200 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಒಂದೇ ವರ್ಷಕ್ಕೆ. ಸೊ ಇನಿಷಿಯಲಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಕಮೆಂಟ್ಸ್ಗಳಂತೂ ನಮಗೆ ಒಂದು ಎನರ್ಜಿ ಬೂಸ್ಟರ್ ಥರ. ನಾನು ಪ್ರತಿಯೊಂದು ವೀಡಿಯೋದಲ್ಲೇ ಹೇಳ್ತಾ ಇರ್ತೀನಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ. ಸೊ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅದರಲ್ಲೂ ನನ್ನ ವರ್ಕ್ ಫ್ರಮ್ ಹೋಮ್ದು ಒಂದು ವೀಡಿಯೋ ಹಾಕಿದ್ದೆ, ಅದು ಒಂದು ಅವೇರ್ನೆಸ್ ವೀಡಿಯೋ. ಕೆಲವರು ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದಿದೆ, ಇದರಲ್ಲಿ ಏನೂ ಇಲ್ಲ, ನಿಮಗೆ ಫೇಲ್ ಆಗಿರುವಂಥದ್ದು ನೀವು ಹಾಕ್ತಾ ಇದ್ದೀರಲ್ಲ, ನೀವು ಪಾಸ್ ಆಗಿರುವಂಥ ಒಂದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕಿ, ಇದನ್ನು ಸ್ಪ್ರೆಡ್ ಮಾಡಬೇಡಿ ಅಂತ. ಬಟ್ ಸ್ಟಿಲ್ ಅದು ಒಂದು ಅವೇರ್ನೆಸ್ ವೀಡಿಯೋ. ನನ್ನ ಆ ವರ್ಕ್ ಫ್ರಮ್ ಹೋಮ್ದು ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮ್ಯಾಕ್ಸಿಮಮ್ ಕಮೆಂಟ್ ಬಂದಿರೋದು ಆ ವೀಡಿಯೋಗೆ, ಮ್ಯಾಕ್ಸಿಮಮ್ ವ್ಯೂಸ್ ಬಂದಿರೋದು ಆ ವೀಡಿಯೋಗೆ, ಮ್ಯಾಕ್ಸಿಮಮ್ ಲೈಕ್ ಬಂದಿರೋದು ಆ ವೀಡಿಯೋಗೆ. ಪ್ರತಿಯೊಬ್ಬರೂ ನಮಗೂ ಈ ಥರನೇ ಮೋಸ ಆಗಿದೆ, ನಮಗೂ ಈ ಥರನೇ ಮೋಸ ಆಗಿದೆ ಅಂತ ಹೇಳ್ತಾರೆ. ನಾವು workfromhomejob ಬೇಕು ಅಂದರೆ ಫಸ್ಟು ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಸರ್ಚಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಟೈಪ್ ಮಾಡಿಬಿಡ್ತೀವಿ. ಬಟ್ ಅದು ಏನೋ ಒಂದಷ್ಟು ವೀಡಿಯೋಸ್ನ ಹಾಕಿರ್ತಾರೆ. ಎಲ್ಲ ವೀಡಿಯೋನೂ ಫೇಕ್ ಅಂತ ನಾನು ಹೇಳ್ತಾ ಇಲ್ಲ. ಯಾವುದು ಈ ಥರ ದುಡ್ಡನ್ನ ಅಪೇಕ್ಷೆ ಪಡ್ತಾರಲ್ಲ, ಅದು ಖಂಡಿತವಾಗ್ಲೂ ಏನಾದರೂ ಒಂದು ಫ್ರಾಡ್ ಇರುತ್ತೆ, ನಮಗೆ ಮೋಸ ಮಾಡುವಂಥ ಯಾವುದಾದ್ರೂ ಒಂದು ಸ್ಕೀಮ್ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಹಾಕಿದ್ದೆ, ಅದು ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ ಬಂದಿದೆ. ದಿನಕ್ಕೆ ಒಂದು 2-3 ಕಮೆಂಟ್ ಆದರೂ ನನಗೆ ಆ ವಿಡಿಯೋದಿಂದ ಬರ್ತಾ ಇದೆ. ಸೊ ಇನ್ನು ಆ ವಿಡಿಯೋ ಬಗ್ಗೆನೇ ಹೇಳಬೇಕು, ನಾನು ಲಾಸ್ಟಲ್ಲಿ ಹೇಳ್ತೀನಿ. ವರ್ಕ್ ಫ್ರಮ್ ಹೋಮ್ದು ಒಂದು ಇಂಪಾರ್ಟೆಂಟ್ ವಿಚಾರ ಇದೆ, ಅದರಲ್ಲಿ ಹೇಳ್ತೀನಿ. ಸೊ ಫಸ್ಟ್ ಈ ಟಾಪಿಕ್ನ ಮುಗಿಸ್ಬಿಡ್ತೀನಿ. ಸೊ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರು ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ಗೂ ನಾನು ಧನ್ಯವಾದ ಹೇಳ್ತೀನಿ. ಈ ಒಂದು ಸ್ಪೆಷಲ್ ಕ್ಷಣ ನನಗೆ ನಿಮಗೆಲ್ಲರಿಗೂ thanks ಹೇಳೋದಕ್ಕೆ. ಸೊ ತುಂಬ ಚಳಿ ಇದೆ, ನಾನು ಇಲ್ಲಿ ಬಂದು ಒಂದು ವೀಕ್ ಆಯಿತು. ಸೊ ನಾನು ಅಡ್ಜಸ್ಟ್ ಆಗಿ ಈ ವೆದರಲ್ಲಿ ತುಂಬ ಚಳಿ ಇದೆ, ನನಗೆ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಇದು ಜನವರಿ 21ನೇ ತಾರೀಕು ನಾನು ವೀಡಿಯೋ ಮಾಡ್ತಾ ಇರೋದು. ಗೊತ್ತಿಲ್ಲ ನಾನು ಯಾವತ್ತು ಹಾಕ್ತೀನಿ, ನಾಳೆ ಹಾಕ್ತೀನೋ ನಾಳಿದ್ದು ಹಾಕ್ತೀನೋ ಈ ವಿಡಿಯೋನ ಗೊತ್ತಿಲ್ಲ. ಬಟ್ ಜನವರಿ 21ನೇ ತಾರೀಕು ನಾವು ಫಸ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದು. ಇದೊಂಥರ ಏನು ಸ್ಪೆಷಲ್ ಕ್ಷಣ ಅಲ್ವಾ ಇದು. ಸೊ ಇದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಯೂಟ್ಯೂಬ್ ಶುರು ಮಾಡೋದಕ್ಕೆ ಮುಖ್ಯ ಕಾರಣ ನನ್ನ ಬೆನ್ನೆಲುಬು ಅಂದರೆ ನನ್ನ ಹಸ್ಬೆಂಡ್. ಸೊ ನನ್ನ ಹಸ್ಬೆಂಡ್ಗೂ ಕೂಡ ನಾನು ಈ ವಿಡಿಯೋ ಮುಖಾಂತರ ತುಂಬ ಹೃದಯದ ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಅತ್ತೆ ಮಾವ ಇಲ್ಲೇ ಇದ್ದರು, ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ನಾನು ವೀಡಿಯೋ ಮಾಡಬೇಕು ಅಂದಾಗೆಲ್ಲ ನನ್ನ ಮಗಳನ್ನ ಕರ್ಕೊಂಡು ಹೊರಗಡೆ ಎಲ್ಲ ಓಡಾಡಿಸ್ತಾ ಇದ್ರು, ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಆಮೇಲೆ ಅವಾಗೆಲ್ಲ ಈ ಮೈಕು, ನನ್ನ ಟ್ರೈಪಾಡ್ ಏನೂ ತೊಗೊಂಡಿರಲಿಲ್ಲ. ಜಸ್ಟ್ ಇನಿಷಿಯಲ್ ಡೇಸಲ್ಲಿ ಒಂದು ಸುಮ್ಮನೆ ಹಾಗೆ ಏನಾದರೂ ಒಂದು ಇದಿತ್ತು, ಮೊಬೈಲ್ ಸ್ಟ್ಯಾಂಡ್ ಇತ್ತು, ಚಿಕ್ಕದೊಂದು ಬರುತ್ತಲ್ಲ ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡೋಕ್ಕೆ ಅಂತ, ಆ ಥರ ಸ್ಟ್ಯಾಂಡ್ ಇತ್ತು. ಅದರಲ್ಲಿ ನಾನು ಇಟ್ಕೊಂಡು ಮಾಡ್ತಾಯಿದ್ದೆ. ಸೊ ಹೀಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇನ್ನು ನನ್ನ ಪೇರೆಂಟ್ಸ್ ಕೂಡ ಅಷ್ಟೇ, ನನ್ನ ಅಪ್ಪ ಅಮ್ಮ, ನನ್ನ ತಮ್ಮ ತುಂಬಾ ಸಪೋರ್ಟ್ ಮಾಡಿದ್ದಾನೆ. ಫಸ್ಟು ನಾನು ಫೋನ್ ಮಾಡಿ ಏನೇ ಆದರೂ ಅಷ್ಟೇ, ನಾನು ಪ್ರತಿಯೊಂದು ಏನಾದರೂ ಒಂದು ಶುರು ಮಾಡಬೇಕು ಅಂದರೆ ನಾನು ಫಸ್ಟು ನನ್ನ ತಮ್ಮನ್ನೇ ಕೇಳೋದು, ಹಿಂಗೆ ಅಂದ್ಕೊಂಡಿದ್ದೀನಿ ಏನು ಮಾಡಲಿ ಅಂತ. ಸೊ ಅವನು ಒಂದಷ್ಟು ಸಜೆಷನ್ನ ಕೊಡ್ತಾನೆ, ಸೊ ಸರಿ ಹಿಂಗೆ ಮಾಡು, ಹಿಂಗೆ ಮಾಡಿದ್ರೆ ಸರಿ ಇರುತ್ತೆ, ಹಂಗೆ ಮಾಡಿದ್ರೆ ಸರಿ ಇರುತ್ತೆ ಅಂತ. ಸೊ ಅವನದು ಫಸ್ಟ್ ನಾನು ಕೇಳಿದೆ, ಈ ಥರ ಸ್ಟಾರ್ಟ್ ಮಾಡಬೇಕು ಅನ್ಕೋತಾ ಇದ್ದೀನಿ ಅಂತ. ರಿಸ್ಕ್ ಇರುತ್ತೆ ಕಣೆ, ನೀನು ಅಂದ್ಕೊಂಡಷ್ಟು ಸುಲಭ ಇರಲ್ಲ, ಬಟ್ ಸ್ಟಿಲ್ ಮಾಡು, ಏನು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಏನೋ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಇದೆಯಾ ಮಾಡು, ನನ್ನ ಕಡೆಯಿಂದ ಫುಲ್ ಸಪೋರ್ಟ್ ಇರುತ್ತೆ ಅಂತ ಅವನು ತುಂಬಾ ಸಪೋರ್ಟ್ ಮಾಡಿದ್ದಾನೆ. ಇವತ್ತಿಗೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಅವನ ಫ್ರೆಂಡ್ಸ್ ಕೂಡ ಅಷ್ಟೇ. ಸೊ ಹಿಂಗೆ ಫುಲ್ ಫ್ಯಾಮಿಲಿ ಸಪೋರ್ಟ್ ಇದೆ ನನಗೆ. ಇನ್ನು ನನ್ನ ಸಿಸ್ಟರ್ಸ್ ಕೂಡ ಅಷ್ಟೇ, ಒಂದಷ್ಟು ಒಳ್ಳೆ ವೀಡಿಯೋ ಮಾಡಿದಾಗ ನನಗೆ ಕಾಲ್ ಮಾಡಿ, ಈ ವಿಡಿಯೋ ಚೆನ್ನಾಗಿತ್ತು, ಈ ವಿಡಿಯೋದಲ್ಲಿ ನೀನು ಚೆನ್ನಾಗಿ ಮಾತಾಡಿದ್ಯಾ, ಈ ವಿಡಿಯೋನ ಚೆನ್ನಾಗಿ ತೋರಿಸಿದ್ಯಾ ಅಂತೆಲ್ಲ ನನಗೆ ಅಪ್ರಿಷಿಯೇಷನ್ ಮಾಡ್ತಾರೆ. ಸೊ ಅದೊಂಥರ ಖುಷಿ ಅನಿಸುತ್ತೆ, ಒಂಥರ ಸಪೋರ್ಟಿವ್ ಆಗಿದ್ದಾರೆ. ಇದುವರೆಗೂ ನನಗೆ ಯಾರು ಇದು ಮಾಡಬೇಡ ಅಂತ ಕಾಲು ಎಳೆದಿದ್ದಾಗಲಿ, ಸ್ವಲ್ಪ ಕಡಿಮೆಯಾಗಿ ಮಾತಾಡಿದ್ದು, ಇದೆಲ್ಲ ಯಾಕೆ ಬೇಕಿತ್ತು ಅಂತ ಯಾರು ಕೂಡ ನೆಗೆಟಿವ್ ಆಗಿ ಒಬ್ಬರು ಕೂಡ ನನ್ನ ಹತ್ರ ಮಾತಾಡಿಲ್ಲ.
ಸೊ 1 ವರ್ಷ ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ, ಕಣ್ಮುಚ್ಚಿ ಕಣ್ ತೆಗೆಯಷ್ಟರಲ್ಲಿ 1 ವರ್ಷ ಆಗಿಬಿಟ್ಟಿದೆ. ಸೊ ಈ ಒಂದು ಬ್ಯೂಟಿಫುಲ್ ಜರ್ನಿಲಿ ನೀವು ನನ್ನ ಜೊತೆ ನಿಂತಿದ್ದೀರಾ, ಹೀಗೆ ಒಟ್ಟಿಗೆ ಜೊತೆ ಜೊತೆಯಾಗಿ ಸಾಗೋಣ, ಇನ್ನೂ ಸುಮಾರು ವೀಡಿಯೋಗಳನ್ನ ಮಾಡೋಣ, ಇನ್ನೂ ಹತ್ತಿರ ಆಗೋಣ ನಾವು ನೀವು. ಸೊ ಈ ಸನ್ನಿವೇಶದಲ್ಲಿ ನಾನು ಇನ್ನೊಂದು ವಿಚಾರನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಜನ ನನ್ನ ನಂಬರ್ ಕೊಡಿ ಅಂತ ಕೇಳ್ತಾಯಿದ್ರು. ನನಗೂ ಕೂಡ ನಿಮ್ಮ ಸಬ್ಸ್ಕ್ರೈಬರ್ಸ್ ಜೊತೆ ಒಂದಷ್ಟು ಒಡನಾಟನ ಬೆಳೆಸೋಣ ಅನ್ನೋ ಒಂದು ಕಾನ್ಸೆಪ್ಟ್ ತುಂಬ ದಿನದಿಂದ ಮೈಂಡಲ್ಲಿದೆ. ಸೊ ನಾನು ಅದಕ್ಕೆ ಒಂದು ಯೋಚನೆ ಮಾಡಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ನಾನು ಡೈರೆಕ್ಟಾಗಿ ಫೋನಲ್ಲಿ ಮಾತಾಡೋದ ಅಂತ ಯೋಚನೆ ಮಾಡಿದ್ದೀನಿ. ಸೊ ಹೇಗೆ ಅಂದರೆ, ಫೋನ್ ನಂಬರ್ ಅಂತೂ ಅಲ್ಲಿ ಹಾಕೊಳ್ಳೋದು, ನೀವು ಹಾಕೋದು ಸೇಫ್ ಅಲ್ಲ, ನಾನು ನನ್ನ ನಂಬರ್ ಹಾಕೋದು ಸೇಫ್ ಅಲ್ಲ. ಸೊ ನಾನೇನು ಯೋಚನೆ ಮಾಡಿದ್ದೀನಿ, ನನ್ನ ಮೇಲ್ ID ಕೊಡ್ತಾ ಇದ್ದೀನಿ ನೋಡಿ. ನನ್ನ ಮೇಲ್ ID ಇದು kavya.s1026@gmail.com. ಈ ಮೇಲ್ IDಗೆ ಪ್ರತಿಯೊಬ್ಬರಿಗೂ ಮೇಲ್ ಮಾಡೋದಕ್ಕೆ ಬರುತ್ತೆ. ಸೊ ಮೇಲ್ ಮಾಡಿ ನನಗೆ ನಿಮ್ಮ ಹೆಸರು, ನಿಮ್ಮ ನಂಬರ್, ನಿಮ್ಮ ಊರು ಇಷ್ಟನ್ನು ನನಗೆ ಮೇಲ್ ಮಾಡಿದ್ರೆ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ, ನಾನೇ ಫೋನ್ ಮಾಡಿ ನಿಮ್ಮ ಹತ್ರ ಮಾತಾಡ್ತೀನಿ. ಸೊ ಇನ್ನು ನಾನು ಮಾತಾಡೋದನ್ನು ಕೂಡ ಅದೊಂದು ಬ್ಯೂಟಿಫುಲ್ ಮೂಮೆಂಟ್ ನಮಗೆ, ನಾವಿಬ್ಬರು ಒಟ್ಟಿಗೆ ಮಾತಾಡೋದು, ನಾನು ಮತ್ತು ನನ್ನ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್. ಸೊ ನಾನೇನು ಮಾಡ್ತೀನಿ, ಆ ಒಂದು ಬ್ಯೂಟಿಫುಲ್ ಮೂಮೆಂಟ್ನ ಕ್ಯಾಪ್ಚರ್ ಮಾಡಿ ನನ್ನ ಯೂಟ್ಯೂಬ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ that ನಿಮಗೂ ಒಂಥರ ಖುಷಿ ಅನಿಸುತ್ತೆ, ನನಗೂ ಅದೊಂದು ಮೆಮೊರಿಯಾಗಿ ಉಳಿಯುತ್ತೆ. ಸೊ ಇದನ್ನು ನಾನು ಯೋಚನೆ ಮಾಡಿದ್ದೀನಿ. ಸೊ ಇಷ್ಟ ಇರೋರು ನನ್ನ ಜೊತೆ ಮಾತಾಡಬೇಕು ಅಥವಾ ಏನಾದರೂ ಒಪಿನಿಯನ್ನ ಹಂಚ್ಕೋಬೇಕು ಅನ್ನೋರು ನನಗೆ ಮೇಲ್ ಮಾಡಿ, ನಾನು ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ತೀನಿ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ, ನಾವಿಬ್ಬರು ಮಾತಾಡಿದಂಥ ಕ್ಷಣಗಳನ್ನ. ಸೊ that ಅದು ಪರ್ಮನೆಂಟಾಗಿ ಉಳಿಯುತ್ತೆ ಒಂದು ಮಾರ್ಕಾಗಿ. ಸೊ ಇಷ್ಟು ನಾನು ಹೇಳಬೇಕು ಅಂದ್ಕೊಂಡಿದ್ದ ಒಂದು ಭಾಗ. ಇನ್ನೊಂದು ಭಾಗ ಏನಂದರೆ, workfromhomejob ನಾನು ಮಾಡಿದಂಥ ವೀಡಿಯೋಗೆ 70,000 ವ್ಯೂಸ್ ಆಗಿದೆ. 3 ತಿಂಗಳಿಗೆ 70,000 ವ್ಯೂಸ್ ಆಗಿದೆ. ಮತ್ತು ಅದಕ್ಕೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೂ workfromhomejob ಬಗ್ಗೆ ಹೇಳಿ, ಯಾವುದಾದ್ರೂ ಇದ್ದರೆ ಹೇಳಿ ಅಕ್ಕ ಪ್ಲೀಸ್, ನಾವು ತುಂಬ ಕಷ್ಟದಲ್ಲಿದ್ದೀವಿ ಅಂತ. ಸೊ ನಾನು ನಿಮಗೆಲ್ಲರಿಗೋಸ್ಕರ ಒಂದು workfromhomejob ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂದರೆ ಸುಮ್ಮನೆ ಏನೇನೋ ಹೇಳೋಕ್ಕಾಗೋದಿಲ್ಲ, ಎಲ್ಲೋ ಸಿಗುತ್ತೆ ನೆಟ್ಟಲ್ಲಿ ಅಂದ್ಬಿಟ್ಟು ನಾನು ನಿಜವಾಗ್ಲೂ ನನ್ನ ಕೈಲಿ ಆ ಥರ ಮಾಡೋದಕ್ಕೆ ಆಗೋದಿಲ್ಲ. ಮಾಡ್ತಾ ಇದ್ದಾರೇನೋ, ಬಟ್ ನನಗೆ ಜೆನ್ಯೂನ್ ಆಗಿಲ್ದೇ ಇರೋದು ನಾನು ಹೇಳೋದಕ್ಕಾಗೋದಿಲ್ಲ. ಸೊ ಒಂದು ಜಾಬ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಇನ್ನೂ ಫೈನಲೈಸ್ ಆಗಿಲ್ಲ ಅದು ಏನು ಎತ್ತ ಅಂತ. ನಾನು ಸ್ವಲ್ಪ ಕ್ಲಾರಿಟಿಗೆ ಬಂದು ನಾನು ನಿಮಗೆ ಹೇಳಬೇಕು, ಸೊ that ನಿಮಗೆ ಆವಾಗ ಆ ವಿಚಾರ ನೀಟಾಗಿ ಗೊತ್ತಾಗೋದು. ಸೊ ನಾನು ಇನ್ನೊಂದು 2-3 ದಿನದಲ್ಲಿ ನಾನು ಅದ್ರ ಬಗ್ಗೆ ಫೈನಲೈಸ್ ಮಾಡಿಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ workfromhomejob ಬಗ್ಗೆ ಅಥವಾ ಒಂದು ಜಾಬ್ ಬಗ್ಗೆ ನಾನು ನಿಮಗೆ ಕನ್ಫರ್ಮ್ ಮಾಡಿ ಹೇಳ್ತೀನಿ. ಸೊ ನೋಡೋದ ಅದು ಎಲ್ಲಿಗೆ, ಆ ಡಿಸ್ಕಷನ್ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ತುಂಬ ದಿನ, ಒಂದು ವಾರ ಆಯಿತು, ನಾನು ಹತ್ತತ್ರ ಒಂದು ವಾರದಿಂದ ಮಾತಾಡ್ತಾ ಇದ್ದೀನಿ ಇದ್ರ ಬಗ್ಗೆ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ನಮಗೂ ಒಬ್ಬರು ಒಳ್ಳೆ ಕ್ಲೈಂಟ್ ಸಿಕ್ಕಿದ್ದಾರೆ. ಸೊ ನೋಡೋದ, ನಾನು ಆದಷ್ಟು ಬೇಗ ಜಾಬ್ ಬಗ್ಗೆ ವಿಚಾರನ ತಿಳ್ಕೊಂಡು ನಾನು ನಿಮಗೆ ಪೂರ್ತಿ ವಿಚಾರನ ತಿಳ್ಕೊಂಡು ನಾನು ನಿಮಗೆ ಕನ್ವೆ ಮಾಡ್ತೀನಿ. ಸೊ ಮುಂದಿನ ಒಂದು ವ್ಲಾಗಲ್ಲಿ ನಾನು ಒಂದು ಹೊಸ ವಿಚಾರ ಅಥವಾ ಗುಡ್ ನ್ಯೂಸ್ನ ತೊಗೊಂಡು ಬರ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟು ಬಂಧುಗಳೇ, ನನ್ನ ಖುಷಿನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಹೋಪ್ ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದೆ ಎಲ್ಲರಿಗೂ ಅಂತ ಭಾವಿಸ್ತೀನಿ. ಸೊ ಮತ್ತೊಂದು ಬ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಬಂಧುಗಳೇ. ಆರೋಗ್ಯ ತುಂಬಾ ಮುಖ್ಯ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಈ ಹೊಸ ವರ್ಷದಲ್ಲಿ ನಮಗೆ ಆರೋಗ್ಯ ಇದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸೊ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ, ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿ ಖುಷಿಯಾಗಿರಿ ಯಾವಾಗಲೂ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಮುಂದೆ ಒಳ್ಳೊಳ್ಳೆ ವಿಚಾರಗಳನ್ನ ನಾನು ನಿಮಗೆ ತಲುಪಿಸ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಬ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಬಂಧುಗಳೇ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.